So practical healing protocol ಏನಂದರೆ, ಸ್ಟೆಪ್ 1, ಹೀಲಿಂಗ್ ಸೆಟ್ಟಿಂಗನ್ನು ರಚಿಸಬೇಕಾಗಿದೆ. ರೋಗಿಯನ್ನು ಮೊದಲು ಶಾಂತವಾದ ಒಂದು ಜಾಗಕ್ಕೆ ನಾವು ಕುಳ್ಳಿರಿಸಿ, ಶಬ್ದ ಇರಬಾರ್ದು ಸುತ್ತಮುತ್ತ, ಬೆಳಕು ಒಂದು ಸಾಫ್ಟ್ ಬೆಳಕಿರಬೇಕು, ಮೃದುವಾದ ಬೆಳಕಿರಬೇಕು, ನಿಧಾನವಾದ ಮಾತುಕತೆಗಳಿರಬೇಕು, ಮಾತು ತುಂಬ ನಿಧಾನವಾದ ಮಾತು, ಆತ್ಮವಿಶ್ವಾಸದ ಟೋನ್ ಇರಬೇಕು. ಆ ರೋಗಿ ನಿಮ್ಮ ಆತ್ಮವಿಶ್ವಾಸವನ್ನು ಗಳಿಸ್ಕೋಬೇಕು, ನಿಮ್ಮ ಮೇಲೆ ಅವನಿಗೆ ಆತ್ಮವಿಶ್ವಾಸ ಇರಬೇಕು. ಎನ್ವಿರಾನ್ಮೆಂಟ್ ಇಟ್ಸೆಲ್ಫ್ ಬ್ರೈನ್ಗೆ ಸಿಗ್ನಲ್ ಕೊಡುತ್ತೆ, you are safe ಅಂತ. Okay, so environment also is very important. Step 2 ಏನಂತಂದರೆ, ಸುಳ್ಳು ಹೇಳಬೇಡಿ, ಆದರೆ ಹೀಗೆ ಹೇಳಿ, ಈ ವಿಧಾನ ನಿಮ್ಮ ನರ್ವಸ್ ಸಿಸ್ಟಮನ್ನು ಕಾಮ್ ಡೌನ್ ಮಾಡ್ತದೆ, ಇದರಿಂದ ನಿಮ್ಮ ತಲೆನೋವು ಕಡಿಮೆ ಆಗೋಕ್ಕೆ ಸಹಾಯ ಆಗ್ತದೆ, ನಿಮ್ಮ ದೇಹಕ್ಕೆ ಸ್ವಯಂ ಶಮನ ಶಕ್ತಿ ಬರ್ತದೆ. So truth plus positive expectation ಇರಬೇಕು ಅಷ್ಟೆ. ಸೊ ಸ್ಟೆಪ್ 3ಯಲ್ಲಿ ಹೀಲಿಂಗ್ ರಿಚುವಲ್ ಡ್ರಿಂಕ್. ಒಂದು ಸರಳ, ಈಗ ತಲೆನೋವಿದೆ ಅಂದ್ಕೊಳ್ಳಿ, ಅವ್ರನ್ನ ಒಂದು ಸೇಫ್ ಪ್ಲೇಸಲ್ಲಿ ಕುಳ್ಳಿರಿಸಿರ್ತಾರೆ, ಒಂದು ಸಾಫ್ಟ್ ಬೆಳಕಲ್ಲಿ ಅಥವಾ ಒಂದು ಕಾಮ್ ಇರೋ ಒಂದು ಜಾಗದಲ್ಲಿ ಅವ್ರನ್ನ ಕುಳಿಸಿ, ನೀವು ಅವ್ರಿಗೆ ನಿಮ್ಮ ಮೇಲೆ ಆತ್ಮವಿಶ್ವಾಸ ಬರೋ ಹಾಗೆ ಮಾಡಿದ ಮೇಲೆ ನೀವೇನು ಮಾಡಬೇಕು ಅಂತಂದರೆ, ಅವ್ರಿಗೆ ಒಂದು ವಾರ್ಮ್ ಡ್ರಿಂಕ್ ಕೊಡಿ, ಬೆಚ್ಚಗಿನ ಒಂದು ಗ್ಲಾಸ್ ನೀರು ತೆಗೆದುಕೊಂಡು ಬನ್ನಿ. ಅದು ಜೀರಿಗೆ ನೀರಿರ್ಬೋದು, ತುಳಸಿ ಕಷಾಯ ಇರ್ಬೋದು, ಅಥವಾ ಲೆಮನ್ ವಾಟ್ರ್ ಏನಾದರೂ ಆಗಿರ್ಬೋದು. ಕೊಡುವಾಗ ನೀವು ಹೀಗೆ ಹೇಳಿ, ಇದು ಕಾಮಿಂಗ್ ಡ್ರಿಂಕ್, ನಿಮ್ಮ ದೇಹ ರಿಲ್ಯಾಕ್ಸ್ ಆಗೋಕ್ಕೆ ಸಹಾಯ ಮಾಡ್ತದೆ ಅಂತ ಹೇಳಿ. ಸೊ ಆ ಡ್ರಿಂಕ್ ಪ್ಲಸ್ ನಿಮ್ಮ ವಿಶ್ವಾಸ, ಬಿಲೀಫ್ ಪ್ಲಸ್ ನಿಮ್ಮ ritual equal to placebo activation. ಆವಾಗ ಪ್ಲಾಸಿಬೋ ಅನ್ನೋದು ಆ್ಯಕ್ಟಿವೇಷನ್ ಆಗುತ್ತೆ ಫ್ರೆಂಡ್ಸ್. ಸೊ ಸ್ಟೆಪ್ 4ಲ್ಲಿ ಗೈಡೆಡ್ ಬ್ರೀದ್. ನಾವು ಗೈಡೆಡ್ ಒಂದು ಬ್ರೀದಿಂಗ್ ಮಾಡೋಕ್ಕೆ ಹೇಳ್ತೀವಿ. 4 ಕೌಂಟ್ ಉಸಿರನ್ನು ಹಿಡಿದುಕೊಳ್ಳಿ, ಉಸಿರನ್ನು ಹಿಡಿದುಕೊಳ್ಳಿ 2 ಸೆಕೆಂಡು, ಆಮೇಲೆ 6 ಸೆಕೆಂಡ್ವರೆಗೆ ಉಸಿರನ್ನು ಬಿಡಿ ಅಂತ ಹೇಳ್ತೀವಿ. ಇದನ್ನು 10 ರೌಂಡ್ ಮಾಡೋಕ್ಕೆ ನಾವು ಹೇಳ್ತೀವಿ. ಸೊ ಲಾಂಗ್ ಎಕ್ಸೇಲ್ ಇದ್ದಾಗ, ಎಕ್ಸೇಲ್ ಲಾಂಗ್ ಮಾಡಿ, inhale slow, long exhale ಇದ್ದಾಗ ಪೇನ್ ಸಿಗ್ನಲು ರೆಡ್ಯೂಸ್ ಆಗ್ತಾ ಬರುತ್ತೆ ಫ್ರೆಂಡ್ಸ್. ಅವ್ರದ್ದು ಪೇನ್ ಸಿಗ್ನಲ್ ರೆಡ್ಯೂಸ್ ಆಗ್ತಾ ಬರುತ್ತೆ. ಸೊ ನಮ್ಮ ಹಸ್ತವನ್ನು ಅವರ ತಲೆಯ ಮೇಲೆ ಇಟ್ಟು ಸೌಮ್ಯವಾಗಿ ಏನು ಹೇಳೋದಂದರೆ, ನಿಮ್ಮ ಒತ್ತಡ ಇಳಿತಾ ಇದೆ, ನರಗಳು ನಿಮ್ಮದು ರಿಲ್ಯಾಕ್ಸ್ ಆಗ್ತಾ ಇದ್ದಾವೆ, ತಲೆ ಹಗುರಾಗ್ತಾ ಇದ್ದಾವೆ, brain suggestion pathways activate ಆಗೋಕ್ಕೆ ಶುರು ಆಗುತ್ತೆ ಆವಾಗ. ಸೊ ಸ್ಟೆಪ್ 6ರಲ್ಲಿ ಎಕ್ಸ್ಪೆಕ್ಟೇಷನ್. ಇನ್ನು ಕೊನೆಯದಲ್ಲಿ ಏನು ಹೇಳ್ತೀವಿ ಅಂದರೆ, ಇದಾದ ನಂತರ 10-15 ನಿಮಿಷದಲ್ಲಿ ಸುಧಾರಣೆ, ಅವರು ಒಂದು 10-15 ನಿಮಿಷದಲ್ಲಿ ಅವರು ಸುಧಾರಣೆನ ಅನುಭವಿಸೋಕ್ಕೆ ಶುರು ಮಾಡ್ತಾರೆ. So expectation timing, response stronger.
ಎಕ್ಸ್ಪೆಕ್ಟೇಷನ್ ಟೈಮಿಂಗ್ದಿಂದ ಅವರಿಗೆ ರೆಸ್ಪಾನ್ಸು ಸ್ಟ್ರಾಂಗರ್ ಆಗ್ತಾ ಹೋಗ್ತದೆ. ಸೊ ಇದು ಯಾಕೆ ಕೆಲಸ ಮಾಡ್ತದೆ ಅಂತಂದರೆ, ಈ ಪ್ರಕ್ರಿಯೆ ಫಿಯರ್ನ ರೆಡ್ಯೂಸ್ ಮಾಡ್ತದೆ. ಫಸ್ಟ್ ಆಫ್ ಆಲ್ ಫಿಯರ್ನ ರೆಡ್ಯೂಸ್ ಮಾಡ್ತದೆ ಫ್ರೆಂಡ್ಸ್. ಸ್ಟ್ರೆಸ್ ಹಾರ್ಮೋನನ್ನು ರೆಡ್ಯೂಸ್ ಮಾಡ್ತದೆ, ಎಂಡೋರ್ಫಿನ್ನ ರಿಲೀಸ್ ಮಾಡ್ತದೆ, ನಿಮ್ಮ ಮಸಲ್ನ ರಿಲ್ಯಾಕ್ಸ್ ಮಾಡ್ತದೆ, ಸ್ನಾಯುಗಳನ್ನು ಶಾಂತಗೊಳಿಸ್ತದೆ, ಪೇನ್ ಪರ್ಸೆಪ್ಷನ್ನ ರೆಡ್ಯೂಸ್ ಮಾಡ್ತದೆ. ಅಂದರೆ ಮೈಂಡ್, ನಿಮ್ಮ ಬ್ರೈನ್ ಕೆಮಿಸ್ಟ್ರಿ, ಸಿಂಪ್ಟಮ್ಸ್ ಆವಾಗ ಚೇಂಜ್ ಆಗ್ತಾ ಹೋಗುತ್ತೆ. ಸೊ ಇದನ್ನು ಯಾವ ಸ್ಥಳಗಳಲ್ಲಿ ಇದು ಉಪಯೋಗಿ ಅಂತಂದರೆ, ಪ್ಲಾಸಿಬೋ ಪ್ರಿನ್ಸಿಪಲ್ ಸಪೋರ್ಟ್ ಯಾವಾಗ ಯಾವುದ್ಯಾವ್ದು ಇದಕ್ಕೆ ಮಾಡುತ್ತೆ ಅಂದರೆ, ತಲೆನೋವಿಗೆ, ಆ್ಯಂಗ್ಸೈಟಿಗೆ, ಮೈಲ್ಡ್ ಇನ್ಸೋಮ್ನಿಯಾ ಇದ್ದಾಗ, ಸ್ಟ್ರೆಸ್ ಸಿಂಪ್ಟಮ್ಸ್ ಇದ್ದಾಗ, IBS type functional ಇಶ್ಯೂಸ್ಗಳಿದ್ದಾಗ, chronic pine ಸಪೋರ್ಟ್ಗೆ ಮತ್ತು ಫಟಿಗ್ ಅಂದರೆ ಲಥಾರ್ಜಿಕ್ ಆಗಿರ್ತಾರಲ್ಲ ಅಂಥವ್ರಿಗೆ ಇದು ಕೆಲಸ ಮಾಡ್ತದೆ. ಸೊ ಎದರಲ್ಲಿ ಬಳಸಬಾರ್ದು ಅಂತಂದರೆ, ಇನ್ಫೆಕ್ಷನ್ ಇರೋರಿಗೆ, ಫ್ರ್ಯಾಕ್ಚರ್ ಆದವ್ರಿಗೆ, ಕ್ಯಾನ್ಸರ್ ಆದವ್ರಿಗೆ, ಅನ್ಕಂಟ್ರೋಲ್ ಡಯಾಬಿಟೀಸ್ ಇದ್ದವ್ರಿಗೆ, ಸಿವಿಯರ್ BP crisis ಇದ್ದವ್ರಿಗೆ ಮತ್ತು ಆರ್ಗನ್ ಫೇಲ್ಯೂರ್ ಆದವ್ರಿಗೆ ಇದನ್ನು ನಾವು ಬಳಸೋಂಗಿಲ್ಲ. ಸೊ ಹೋಲಿಸ್ಟಿಕ್ ಪ್ರಾಕ್ಟಿಷನರ್ ಆಗಿ ನಾನು ಹೇಗೆ ಇದನ್ನು ಬಳಸ್ಬೋದು ಅಂದರೆ, ನಾವು ಲೈಫ್ ಸ್ಟೈಲ್ ಪ್ಲಸ್ ಲೈಫ್ ಸ್ಟೈಲ್ನ ಅಂದರೆ ಆಹಾರ, ನಾವು ತೆಗೆದುಕೊಳ್ಳೋ ಆಹಾರ, ನಿಮ್ಮ ಯೋಗ, ಪ್ರಾಣಾಯಾಮ, ನಿಮ್ಮ ಫಿಸಿಕಲ್ ಆ್ಯಕ್ಟಿವಿಟಿ, ನಿಮ್ಮ ಎಮೋಷ್ನಲು, ಇದು plus mind body plus natural support, ಇದು ಎಲ್ಲ ಸೇರಿ ಇದನ್ನು ಬಳಸ್ತೀವಿ. ಇದ್ರ ಜೊತೆಗೆ ಪ್ಲಾಸಿಬೋನ ಬಳಸ್ತೀವಿ. ಆವಾಗ ನಿಮ್ಮ ದೇಹದ ಚಿಕಿತ್ಸಾ ಶಕ್ತಿಯನ್ನು ಆ್ಯಕ್ಟಿವೇಟ್ ಆಗ್ತದೆ, ಆ್ಯಕ್ಟಿವೇಟ್ ಮಾಡಲಾಗ್ತದೆ. ಇದು ಎಥಿಕಲ್ ಪ್ಲಾಸಿಬೋ ಪ್ರಿನ್ಸಿಪಲ್ ಫ್ರೆಂಡ್ಸ್ ಇದು. ಓಕೆ, ಇದರಲ್ಲಿ ಗೋಲ್ಡನ್ ಫಾರ್ಮುಲಾ ಒಂದಿದೆ: medicine treats diseases, mindset improves response. Okay, best result ಔಷಧಿ ಪ್ಲಸ್ ಆಹಾರ ಪ್ಲಸ್ ಜೀವನ ಶೈಲಿ ಪ್ಲಸ್ ನಂಬಿಕೆ ಪ್ಲಸ್ ಮನಃಶಾಂತಿ, ಇದೆಲ್ಲ ಸೇರಿದಾಗ ಪ್ಲಾಸಿಬೋ ಚೆನ್ನಾಗಿ, ಜೊತೆಗೆ ಪ್ಲಾಸಿಬೋ ಅಂದರೆ ಮನಃಶಾಂತಿನಲ್ಲಿ ನಾವು ಪ್ಲಾಸಿಬೋನ ಯೂಸ್ ಮಾಡ್ತೀವಿ. ಇದೆಲ್ಲ ಸೇರಿದಾಗ ಹೀಲಿಂಗ್ ಫಾಸ್ಟ್ ಆಗ್ತದೆ. ಪ್ಲಾಸಿಬೋ ಮುಖಾಂತರ ಒಂದು ಮೈಂಡ್ ಬಾಡಿ ಹೀಲಿಂಗ್ಗೋಸ್ಕರ ಒಂದು ಗೈಡೆಡ್ ಮೆಡಿಟೇಷನ್ ಹೇಗೆ ಅಂದರೆ, ಸರಿ, ಈಗ ನಾವು ಸುಲಭವಾಗಿ ಒಂದು ಜಾಗದಲ್ಲಿ ಕುಳಿತುಕೊಂಡು ಅಥವಾ ಮಲಗಿಕೊಂಡು ಕೂಡ ಇದನ್ನು ಮಾಡ್ಬೋದು. ದೇಹಕ್ಕೆ ಯಾವುದೇ ಒತ್ತಡ ಬೇಡ. ಕಣ್ಣುಗಳನ್ನು ನಿಧಾನವಾಗಿ ಮುಚ್ಚಿ. ಇಂದು ಈ ಕೆಲವು ನಿಮಿಷಗಳು ನಿಮ್ಮ ಚಿಕಿತ್ಸೆಗೆ, ಅಂದರೆ ನಿಮ್ಮ ಶಾಂತಿಗೆ ಇರಿಸ್ಕೊಳ್ಳಿ. 3 ಸೆಕೆಂಡ್ ವಿರಾಮ. ಈಗ ಉಸಿರಾಟದ ಮಾರ್ಗದರ್ಶನ. ಈಗ ನಾವು ಉಸಿರಾಟವನ್ನು ಸರಿಪಡಿಸೋಣ. ಮೂಗಿನಿಂದ ನಿಧಾನವಾಗಿ ಉಸಿರನ್ನು ಒಳಗೆ ಎಳೆದುಕೊಳ್ಳಿ.
1 2 3 4. ಸ್ವಲ್ಪ ಹಿಡಿದುಕೊಳ್ಳಿ, 2 ಸೆಕೆಂಡು. ನಿಧಾನವಾಗಿ ಉಸಿರನ್ನು ಬಿಡಿ. 1 2 3 4 5 6. ಮತ್ತೆ ಉಸಿರು ಎಳೆಯಿರಿ, ಮತ್ತೆ 2 ಸೆಕೆಂಡ್ ಹಿಡ್ಕೊಳ್ಳಿ, ಮತ್ತೆ 6 ಸೆಕೆಂಡ್ ಆಗುವವರೆಗೂ ಬಿಡಿ. ಇದನ್ನು ಪ್ರತಿ ಉಸಿರಿನ ಜೊತೆ ದೇಹ ಹೆಚ್ಚು ರಿಲ್ಯಾಕ್ಸ್ ಆಗೋಕ್ಕೆ ಶುರುವಾಗುತ್ತದೆ. 5 ರೌಂಡ್ ಇದನ್ನು ಮಾಡಿ ಹಾಗೆ. ಸೊ ಅದಾದಮೇಲೆ ಸುರಕ್ಷತಾ ಒಂದು ಸೂಚನೆ. ಈ ಕ್ಷಣದಲ್ಲಿ ನೀವು ಸುರಕ್ಷಿತ ಅಂತ ಭಾವಿಸಿ ನಿಮ್ಮ ದೇಹ ಸುರಕ್ಷಿತವಾಗಿದೆ, ನಿಮ್ಮ ಮನಸ್ಸು ಶಾಂತವಾಗುತ್ತಿದೆ, ಇಲ್ಲಿ ಯಾವುದೇ ಅಪಾಯ ಇಲ್ಲ. ನಿಮ್ಮ ನರಮಂಡಲ ಈಗ ವಿಶ್ರಾಂತಿ ಸ್ಥಿತಿಗೆ ಹೋಗುತ್ತಿದೆ. Healing expectation activation. ನಮ್ಮ ದೇಹದಲ್ಲಿ ಸ್ವಾಭಾವಿಕ ಚಿಕಿತ್ಸಾ ಶಕ್ತಿ ಇದೆ. ಸರಿಯಾದ ವಿಶ್ರಾಂತಿ ಮತ್ತು ಸರಿಯಾದ ಸಂದೇಶ ಕೊಟ್ಟರೆ ದೇಹ ಸ್ವತಃ ಸರಿಪಡಿಸಿಕೊಳ್ಳಲು ಪ್ರಾರಂಭಿಸುತ್ತದೆ. ಈ ಸೆಷನ್ ನಿಮ್ಮ ದೇಹದ ಚಿಕಿತ್ಸಾ ವ್ಯವಸ್ಥೆಯನ್ನು ಕೂಡ ಸಕ್ರಿಯಗೊಳಿಸ್ತದೆ. ಸೊ ಈಗ ನಿಮ್ಮ ಗಮನವನ್ನು ತಲೆಯ ಮೇಲೆ ತರುವಿರಿ. ಇದನ್ನು ನಾವು ತಲೆನೋವಿಗೆ ಮಾಡ್ತಾ ಇರೋದ್ರಿಂದ ಈಗ ನಿಮ್ಮ ಗಮನವನ್ನು ತಲೆಗೆ ತರುವಿರಿ. ತಲೆಭಾಗ ಮೃದುವಾಗುತ್ತದೆ, ಒತ್ತಡ ಕರಗುತ್ತಿದೆ, ಮುಖದ ಸ್ನಾಯುಗಳು ಸಡಿಲವಾಗುತ್ತಿವೆ, ಕಣ್ಣುಗಳು ಸುತ್ತಲಿನ ಒತ್ತಡ ಬಿಡುಗಡೆಯಾಗುತ್ತಾ ಇದೆ. ನಿಮ್ಮ ಕಣ್ಣುಗಳು ಸುತ್ತಲಿನ ಒತ್ತಡ ಏನಿದೆ ಅದು ಬಿಡುಗಡೆ ಆಗ್ತಾ ಇದೆ. ನಿಮ್ಮ ಗಲ್ಲಗಳು, ಕೆನ್ನೆಗಳು, ನಿಮ್ಮ ದವಡೆ, ನಿಮ್ಮ ಹಲ್ಲುಗಳು, ನಿಮ್ಮ ನಾಲಿಗೆ ಎಲ್ಲವೂ ರಿಲ್ಯಾಕ್ಸ್ ಆಗ್ತಾ ಇದೆ, ವಿರಾಮ ತೆಗೆದುಕೊಳ್ತಾ ಇದೆ. ನಿಮ್ಮ ಕುತ್ತಿಗೆ, ನಿಮ್ಮ ಭುಜಗಳು ಒತ್ತಡ ಕರಗುತ್ತಿದೆ. ನಿಮ್ಮ ಕುತ್ತಿಗೆ, ಭುಜಗಳ ಒತ್ತಡ ಕೆಳಗೆ ಕರಗುತ್ತಿದೆ. ಭುಜಗಳಿಂದ ಕೈಗಳವರೆಗೆ ಶಾಂತಿ ಹರಿಯುತ್ತಿದೆ. ಪ್ರತಿ ಉಸಿರಿನ ಜೊತೆ ಒಂದು ಶಾಂತಿಯ ಅಲೆ ದೇಹದೊಳಗೆ ಹರಿಯುತ್ತಿದೆ. ಅದು ನಿಮ್ಮ ನರಗಳಿಗೆ ವಿಶ್ರಾಂತಿ ಕೊಡುತ್ತಿದೆ.
ಸ್ನಾಯುಗಳಿಗೆ ಸಡಿಲತೆ ಕೊಡುತ್ತಿದೆ. ಒಳಗಿನ ಒತ್ತಡ ಕಡಿಮೆಯಾಗುತ್ತಿದೆ. ಈಗ ನಿಧಾನವಾಗಿ ಇದನ್ನು ಹೇಳಿ. ನಿಮ್ಮ ಮೆದುಳು ಈಗ ಚಿಕಿತ್ಸಾ ರಸಾಯನಗಳನ್ನು ಬಿಡುಗಡೆ ಮಾಡುತ್ತಿದೆ. ಸ್ವಾಭಾವಿಕ ನೋವು ನಿವಾರಕಗಳು, ಶಾಂತಿ ರಸಾಯನಗಳು, ಚಿಕಿತ್ಸಾ ಸೂಚನೆಗಳು. ನಿಮ್ಮ ದೇಹ ಕೇಳುತ್ತಿದೆ, ಪ್ರತಿಕ್ರಿಯಿಸುತ್ತಿದೆ, ಸರಿಪಡಿಸಿಕೊಳ್ಳುತ್ತಿದೆ. ಯಾವ ಭಾಗದಲ್ಲಿ ನಿಮಗೆ ಅಡೆತಡೆ ಇದೆ, ಅಸೌಕರ್ಯ ಇದೆಯೋ, ನೋವಿದೆಯೋ, ಭಾರ ಇದೆಯೋ, ಆ ಒಂದು ಸ್ಥಳದಲ್ಲಿ ಈ ಮೃದುವಾದ ಬೆಳಕು ಹರಿಯುತ್ತಿದೆ. ಕಲ್ಪಿಸಿಕೊಳ್ಳಿ, ಒಂದು ಮೃದುವಾದ, ಒಂದು ಬ್ರೈಟಾಗಿ ಪ್ರಕಾಶಮಾನವಾದ ಒಂದು ಬೆಳಕು ಹರಿಯುತ್ತದೆ ಅಂತ ಕಲ್ಪಿಸಿಕೊಳ್ಳಿ. ಆ ಬೆಳಕು ಉಷ್ಣ, ಆರಾಮದಾಯಕವಾಗಿದೆ. ಅದು ಆ ನೋವಿರುವ ಭಾಗವನ್ನು ಶಮನ ಮಾಡುತ್ತಿದೆ. ನಿಮಗೆ ಯಾವ ನೋವು ಇರ್ಬೋದು, ಭುಜ ನೋವು ಇರ್ಬೋದು, ಕುತ್ತಿಗೆ ನೋವು ಇರ್ಬೋದು, ಹೊಟ್ಟೆ ನೋವು ಇರ್ಬೋದು, ಬೆನ್ನು ನೋವು ಇರ್ಬೋದು, ತಲೆನೋವು ಇರ್ಬೋದು, ಯಾವ ಭಾಗ ನೋವಿನಿಂದಿದೆ ಅದನ್ನು ಕಲ್ಪಿಸಿಕೊಂಡು ಆ ಒಂದು ಪ್ರಕಾಶಮಾನವಾದ ಬೆಳಕು ಅಲ್ಲಿ ಹರಿಯುತ್ತಿದೆ ಅಂತ ಕಲ್ಪಿಸಿ. ಆ ಬೆಳಕು ಉಷ್ಣ, ಆರಾಮ, ಬೆಚ್ಚಗಿದೆ, ಆರಾಮದಾಯಕವಾಗಿದೆ. ಅದು ಆ ಭಾಗವನ್ನು ಶಮನ ಮಾಡುತ್ತಿದೆ, ಅಲ್ಲಿಯ ಒತ್ತಡವನ್ನು ಕಡಿಮೆ ಮಾಡುತ್ತಿದೆ, ಅಲ್ಲಿ ನಿಮ್ಮ ನೋವು ಇಳಿಸುತ್ತಿದೆ. ನಿಮ್ಮ ದೇಹ ಬುದ್ಧಿವಂತ, ಪ್ರತಿ ಕೋಶಕ್ಕೂ ತಿಳಿದಿದೆ ಹೇಗೆ ಸರಿಪಡಿಸಿಕೊಳ್ಳುವುದು ಅಂತ. ನಾವು ಈಗ ಆ ಪ್ರಕ್ರಿಯೆಗೆ ಅನುಮತಿ ಕೊಡುತ್ತಿದ್ದೇವೆ. ಚಿಕಿತ್ಸೆ ಪ್ರಾರಂಭವಾಗಿದೆ. ಈ ಸೆಷನ್ ನಂತರ ಮುಂದಿನ ಕೆಲ ನಿಮಿಷಗಳಲ್ಲಿ ನೀವು ಹಗುರತೆ ಅನುಭವಿಸುತ್ತೀರಿ.
ನಿಮ್ಮ ಉಸಿರಾಟ ಸುಲಭವಾಗುತ್ತದೆ, ತಲೆ ಸ್ಪಷ್ಟವಾಗುತ್ತದೆ, ದೇಹ ಶಾಂತವಾಗುತ್ತದೆ. ನಿಮ್ಮ ಮನಸ್ಸಿನಲ್ಲಿ ಇದನ್ನು ರಿಪೀಟ್ಲಿ ಹೇಳಿ, ಮರುಕಳಿಸಿ. ನಾನು ಸುರಕ್ಷಿತ, ನಾನು ಶಾಂತ, ನನ್ನ ದೇಹ ಗುಣವಾಗುತ್ತಿದೆ, ನನ್ನ ನರಮಂಡಲ ಸಮತೋಲನದಲ್ಲಿದೆ, ನಾನು ಪ್ರತಿದಿನ ಉತ್ತಮನಾಗುತ್ತಿದ್ದೇನೆ. ಪ್ರತಿ ಉಸಿರಿನ ಜೊತೆ ಇನ್ನೂ ಆಳವಾದ ಶಾಂತಿ. ನೀವು ತೆಗೆದುಕೊಳ್ಳುವ ಪ್ರತಿ ಉಸಿರಿನ ಜೊತೆ ಇನ್ನೂ ಆಳವಾದ ಒಂದು ಶಾಂತಿ, ಇನ್ನೂ ಆಳವಾದ ವಿಶ್ರಾಂತಿ. 5 ಉಸಿರಾಟಗಳನ್ನು ಮಾಡಿ. ಪ್ರತಿ ಉಸಿರಿನ ಜೊತೆ ಆಳವಾದ ಶಾಂತಿಯನ್ನು ಒಳಗೆ ತೆಗೆದುಕೊಳ್ಳಿ, ಇನ್ನೂ ಆಳವಾದ ವಿಶ್ರಾಂತಿ. ನಿಧಾನವಾಗಿ ಉಸಿರನ್ನು ಬಿಡಿ. ಈಗ ನಿಧಾನವಾಗಿ ಜಾಗೃತ ಸ್ಥಿತಿಗೆ ಮರಳೋಣ. ಉಸಿರನ್ನು ಸ್ವಲ್ಪ ಆಳವಾಗಿ ತೆಗೆದುಕೊಳ್ಳಿ. ಬೆರಳುಗಳನ್ನು ಸಣ್ಣದಾಗಿ ಚಲಿಸಿ. ಉಸಿರನ್ನು ಬಿಡುತ್ತಾ ಭುಜಗಳನ್ನು ಚಲಿಸಿ. ನೀವು ಸಿದ್ಧವಾದಾಗ ಕಣ್ಣುಗಳನ್ನು ನಿಧಾನವಾಗಿ ತೆರೆದುಕೊಳ್ಳಿ. ಈಗ ನೀವು ಮಾಡಿದ ಈ ಪ್ರಕ್ರಿಯೆ ನಿಮ್ಮ ಚಿಕಿತ್ಸಾ ವ್ಯವಸ್ಥೆಯನ್ನು ಸಕ್ರಿಯಗೊಳಿಸಿದೆ. ಇದನ್ನು ಪ್ರತಿದಿನ ಮಾಡಿದರೆ ದೇಹ ಮತ್ತು ಮನಸ್ಸು ಉತ್ತಮ ಪ್ರತಿಕ್ರಿಯೆ ಕೊಡುತ್ತದೆ. ಧನ್ಯವಾದಗಳು.